ನಮಸ್ಕಾರ ಗೆಳೆಯರೇ, ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಒಂದು ದೊಡ್ಡ ಬೆಳವಣಿಗೆಯಾಗಿದೆ. ಹಾಗೇನೆ Tejas Mark 2 fighter jet ಇಂಜಿನ್ಗಾಗಿ ಅಮೆರಿಕಾದ GE ಕಂಪನಿಯ ಜೊತೆಗಿನ ಒಪ್ಪಂದಕ್ಕೆ ಕುತ್ತು ಬಂದಿದ್ದು, ಫ್ರಾನ್ಸ್ನ ಸಫ್ರಾನ್ ಕಂಪನಿಯ ಆಫರ್ ಭಾರತಕ್ಕೆ ಹೊಸ ಅವಕಾಶಗಳನ್ನು ತೆರೆದಿದೆ. ಯಾಕಂದ್ರೆ ಈ ಡೀಲ್ ಕೇವಲ ತಂತ್ರಜ್ಞಾನದ ಒಪ್ಪಂದವಲ್ಲ, ಇದು ಜಿಯೋಪಾಲಿಟಿಕಲ್ನ ಗೇಮ್ ಆಗಿದ್ದು, ಈ ಅಮೆರಿಕವನ್ನ ಕಕ್ಕಾಬಿಕ್ಕಿ ಮಾಡುವುದಲ್ಲದೆ ಫ್ರಾನ್ಸ್ಗೆ ಇಲ್ಲಿ ಪ್ರತೀಕಾರದ ಅವಕಾಶ ಸಿಕ್ಕಿದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಈ ವಿಡಿಯೋವನ್ನು ಹೈಪ್ ಮಾಡಿ, ಜೊತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೆ, ಡೊನಾಲ್ಡ್ ಟ್ರಂಪ್ ಯಾವಾಗಲೂ "I have got all the cards", ಅಂದರೆ ಎಲ್ಲ ಕಾರ್ಡುಗಳು ನನ್ನ ಬಳಿ ಇವೆ ಅಂತ ಹೇಳ್ತಿರ್ತಾರೆ. ಆದರೆ ಈಗ ಜಗತ್ತು ನೋಡ್ತಾ ಇರುವಂತೆ ಭಾರತ ತನ್ನದೇ ಆದ ಟ್ರಂಪ್ ಕಾರ್ಡನ್ನು ಆಡಿದೆ. ಹೌದು, ಭಾರತ ಸರ್ಕಾರವು ಫ್ರಾನ್ಸ್ನ ಸಫ್ರಾನ್ ಕಂಪನಿಯಿಂದ ಬಂದಿರುವ ಪ್ರಸ್ತಾಪವನ್ನ ಗಂಭೀರವಾಗಿ ಪರಿಗಣಿಸುತ್ತಿದೆ. ಹಾಗೂ ಆ ಪ್ರಸ್ತಾಪವೇನು ಅಂದ್ರೆ, ತೇಜಸ್ ಮಾರ್ಕ್ 2 ಫೈಟರ್ ಜೆಟ್ಗಾಗಿ ಸಂಪೂರ್ಣವಾಗಿ ಮೇಡ್ ಇನ್ ಇಂಡಿಯಾ ಇಂಜಿನ್ ಅನ್ನು ತಯಾರಿಸುವುದು. ಹಾಗೂ ಈ ಹೊಸ ಬೆಳವಣಿಗೆಯಿಂದಾಗಿ ಅಮೆರಿಕಾದ GE F414 engine ಒಪ್ಪಂದಕ್ಕೆ ದೊಡ್ಡ ಅಪಾಯ ಎದುರಾಗಿದೆ. ಗೆಳೆಯರೆ, ಈ ಅಮೆರಿಕ ನಿರೀಕ್ಷೆ ಮಾಡದೇ ಇದ್ದ ಈ ನಡೆ ಫ್ರಾನ್ಸ್ಗೆ ಗೌಪ್ಯವಾಗಿ ದೊಡ್ಡದಾದ ಮರುಪ್ರವೇಶಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಯಾಕಂದ್ರೆ ಫ್ರೆಂಚ್ ಏರೋಸ್ಪೇಸ್ ಕಂಪನಿ ಸಫ್ರಾನ್ ಭಾರತ ಸರ್ಕಾರ ಮತ್ತು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HALಗೆ ಒಂದು ಅತ್ಯುತ್ತಮ ಆಫರ್ ಅನ್ನ ಕೊಟ್ಟಿದೆ. ಹಾಗೂ ಭಾರತದ ತೇಜಸ್ ಮಾರ್ಕ್ 2 ಫೈಟರ್ ಜೆಟ್ಗಾಗಿ ಸಂಪೂರ್ಣವಾಗಿ ಹೊಸ ಎಂಜಿನ್ ಅನ್ನ ಭಾರತದಲ್ಲೇ ತಯಾರಿಸುವುದು ಇದರ ಪ್ರಮುಖ ಅಂಶ. ಇಷ್ಟೇ ಅಲ್ಲದೆ ಸಫ್ರಾನ್ ಕಂಪನಿಯು ತಂತ್ರಜ್ಞಾನದ ಸಂಪೂರ್ಣ ವರ್ಗಾವಣೆಗೆ, ಅಂದರೆ ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿಗೆ ಒಪ್ಪಿಗೆ ನೀಡಿದೆ. ಇದರರ್ಥ ಎಂಜಿನ್ ಕೋರ್ ಟೆಕ್ನಾಲಜಿ ಸಂಪೂರ್ಣವಾಗಿ ಭಾರತಕ್ಕೆ ಸಿಗಲಿದೆ. ಹಾಗೂ ಇದು ಇದುವರೆಗೂ ಈ ಅಮೆರಿಕ ಯಾವುದೇ ದೇಶಕ್ಕೆ ಸುಲಭವಾಗಿ ನೀಡದೇ ಇರುವ ಒಂದು ಮಹತ್ವದ ತಂತ್ರಜ್ಞಾನವಾಗಿದೆ. ಸದ್ಯಕ್ಕೆ ಸಫ್ರಾನ್ ಕಂಪನಿಯು ಭಾರತದ DRDO GTRE ಜೊತೆಗೂಡಿ ನೆಕ್ಸ್ಟ್ ಜನರೇಷನ್ನ 120 ಕಿಲೋ ನ್ಯೂಟನ್ ಸಾಮರ್ಥ್ಯದ ಎಂಜಿನ್ ಅನ್ನು ಅಭಿವೃದ್ಧಿಪಡಿಸುವ ಯೋಜನೆಯಲ್ಲಿ ತೊಡಗಿದೆ. ಈ ಎಂಜಿನ್ ಕೇವಲ ತೇಜಸ್ ಮಾರ್ಕ್ 2ಗಾಗಿ ಅಷ್ಟೇ ಅಲ್ಲದೆ ಎಮ್ಕಾ, ಅಂದರೆ ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಅಂತಹ ಫಿಫ್ತ್ ಜನರೇಷನ್ನ ಜೆಟ್ಗಳಿಗೂ ಬಳಸಲಾಗುವುದು. ಹಾಗೂ ಈಗ ಇಲ್ಲಿ ಸಫ್ರಾನ್ ಏನ್ ಹೇಳ್ತಾ ಇದೆ ಅಂದ್ರೆ, ನಾವು ಎಮ್ಕಾಗಾಗಿ ಖಂಡಿತ ಎಂಜಿನ್ ಮಾಡೇ ಮಾಡ್ತೀವಿ, ಹಾಗಾಗಿ ಈಗ ತೇಜಸ್ ಮಾರ್ಕ್ 2ಗಾಗಿ ಎಂಜಿನ್ ಅನ್ನು ಕೂಡ ನಾವು ಇಲ್ಲೇ ಭಾರತದಲ್ಲಿ ನಿರ್ಮಿಸುತ್ತೇವೆ ಅಂತ. ಹಾಗಾದ್ರೆ ಇದು ಅಮೆರಿಕಾಗೆ ಯಾವ ರೀತಿಯ ದೊಡ್ಡ ಆಘಾತವಾಗಿದೆ? ಸೊ ನೋಡಿ ಗೆಳೆಯರೆ, ಈ ಪ್ರಸ್ತಾಪ ಅಮೆರಿಕಾದೊಂದಿಗಿನ ತೇಜಸ್ ಎಂಜಿನ್ ಒಪ್ಪಂದದ ವಿಳಂಬದ ವರದಿಗಳ ನಡುವೆ ಹೊರಬಂದಿದೆ. Tejas MK2 ವಿಮಾನವನ್ನು ಮೂಲತಃ ಅಮೆರಿಕದ GE F414 ಎಂಜಿನ್ಗೆ ಅನುಗುಣವಾಗಿ ಡಿಸೈನ್ ಮಾಡಲಾಗಿದೆ. ವಿಮಾನದ ಏರ್ ಫ್ರೇಮ್, ಇಂಟೇಕ್ ಮತ್ತು ಡಿಸೈನ್ ಸ್ಟ್ರಕ್ಚರ್ ಎಲ್ಲವೂ GE F414ಗೆ ಹೊಂದಿಕೊಳ್ಳುವಂತೆ ಇದೆ. ಹಾಗೇನೆ ಆಗಸ್ಟ್ 2024ರಲ್ಲಿ ಭಾರತ ಮತ್ತು GE ಕಂಪನಿಯ ನಡುವೆ 80% ತಂತ್ರಜ್ಞಾನ ವರ್ಗಾವಣೆಯೊಂದಿಗೆ ಭಾರತದಲ್ಲಿ ಇಂಜಿನ್ ತಯಾರಿಸುವ ಯೋಜನೆ ಶುರುವಾಗಿದೆ ಅಂತ ವರದಿಯಾಗಿತ್ತು. ಆದರೆ ಇಲ್ಲಿ ಈ ಅಮೆರಿಕದ ಅನಿಶ್ಚಿತ ನಿಲುವು ಈ ಒಪ್ಪಂದದ ಮೇಲೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿತ್ತು. ಇಂಜಿನ್ ಪೂರೈಕೆಯಲ್ಲಿ ವಿಳಂಬ, ತಂತ್ರಜ್ಞಾನ ವರ್ಗಾವಣೆಯ ಬಗ್ಗೆ ಹಿಂಜರಿಕೆ ಮತ್ತು ಟ್ರಂಪ್ ಅವರ ಈ ಅನಿಶ್ಚಿತ ನೀತಿಗಳು ಭಾರತಕ್ಕೆ ಒಂದು ಪರ್ಯಾಯ ಮಾರ್ಗವನ್ನು ಕಂಡುಕೊಳ್ಳುವುದಕ್ಕಾಗಿ ಒತ್ತಾಯಿಸಿದವು. ಸೊ ಈಗ ಸಫ್ರಾನ್ನ ಪ್ರಸ್ತಾಪ ಬಂದ ತಕ್ಷಣ ಭಾರತ ವಾಷಿಂಗ್ಟನ್ಗೆ ಒಂದು ಸ್ಪಷ್ಟ ಸಂದೇಶವನ್ನ ಕಳುಹಿಸಿದೆ. ನಾವು ಇನ್ನು ಮುಂದೆ ನಿಮ್ಮನ್ನೇ ನಂಬಿ ಕೂಡುವುದಿಲ್ಲ, ನೀವು ವಿಳಂಬ ಮಾಡಿದರೆ ನಾವು ಫ್ರಾನ್ಸ್ನೊಂದಿಗೆ ಒಪ್ಪಂದ ಮಾಡಿಕೊಳ್ಳುತ್ತೇವೆ ಅಂತ. ಹಾಗೂ ಗೆಳೆಯರೆ, ಇದು ಕೇವಲ ತಂತ್ರಜ್ಞಾನ ಅಷ್ಟೇ ಅಲ್ಲದೆ ಒಂದು ರಾಜಕೀಯ ಆಟ. ಅಂದರೆ ಇದು ಕೇವಲ ಒಂದು ತಂತ್ರಜ್ಞಾನದ ಒಪ್ಪಂದವಲ್ಲ, ಇದು ಒಂದು ದೊಡ್ಡ ಜಿಯೋಪೊಲಿಟಿಕಲ್ ಗೇಮ್. ಗೆಳೆಯರೆ, ನಿಮಗೆ ನೆನಪಿರಬಹುದು, ಆಕಸ್ ಅಂದರೆ ಆಸ್ಟ್ರೇಲಿಯಾ, ಯುನೈಟೆಡ್ ಕಿಂಗ್ಡಮ್ಸ್ ಮತ್ತು ಯುನೈಟೆಡ್ ಸ್ಟೇಟ್ಸ್ ಒಪ್ಪಂದದ ಸಮಯದಲ್ಲಿ ಆಸ್ಟ್ರೇಲಿಯಾ, ಅಮೆರಿಕ ಮತ್ತು ಬ್ರಿಟನ್ ಜೊತೆ ನ್ಯೂಕ್ಲಿಯರ್ ಸಬ್ಮರೀನ್ಗಳ ಒಪ್ಪಂದ ಮಾಡಿಕೊಂಡು ಫ್ರಾನ್ಸ್ನ ದೊಡ್ಡ ಒಪ್ಪಂದವನ್ನ ರದ್ದುಗೊಳಿಸಿತ್ತು. ಆಗ ಫ್ರಾನ್ಸ್ನ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಈ ಅಮೆರಿಕದ ಮೇಲೆ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸಿದರು. ಹಾಗೂ ಈಗ ಈ ಫ್ರಾನ್ಸ್ಗೆ ಈ ಪ್ರತೀಕಾರ ತೀರಿಸಿಕೊಳ್ಳುವುದಕ್ಕಾಗಿ ಅವಕಾಶ ಸಿಕ್ಕಿದೆ. ಸೊ ಈಗ ಫ್ರಾನ್ಸ್ಗೆ ಆಸ್ಟ್ರೇಲಿಯಾದ ಜಾಗದಲ್ಲಿ ಭಾರತವು ಆಟದ ಒಂದು ಕೇಂದ್ರ ಬಿಂದುವಾಗಿದ್ದು, ತೇಜಸ್ ಎಂಜಿನ್ ಒಪ್ಪಂದವು ಒಂದು ಆಟವಾಗಿದೆ. ಗೆಳೆಯರೆ, ಒಂದ್ ವೇಳೆ ಸಫ್ರಾನ್ಗೆ ಈ ಒಪ್ಪಂದ ಸಿಕ್ಕರೆ ಅದು ಈ ಅಮೆರಿಕಾಗೆ ಕೇವಲ ಆರ್ಥಿಕ ನಷ್ಟ ಅಷ್ಟೇ ಅಲ್ಲದೆ ಅದೊಂದು ದೊಡ್ಡ ಸಾಂಕೇತಿಕ ಹೊಡೆತವಾಗಲಿದೆ. ಅಂದ್ರೆ ಭಾರತವು ಇನ್ನು ಅಮೆರಿಕದ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿಲ್ಲ ಅನ್ನೋ ಸಂದೇಶ ರವಾನೆ ಆಗ್ತದೆ. ಹಾಗಾದ್ರೆ ಇಲ್ಲಿ ಫ್ರಾನ್ಸ್ನ ಈ ಸಫ್ರಾನ್ನ ಆಫರ್ನ ಸವಾಲುಗಳೇನು? ಸೊ ನೋಡಿ ಗೆಳೆಯರೆ, ಸಫ್ರಾನ್ನ ಪ್ರಸ್ತಾಪ ಆಕರ್ಷಕವಾಗಿದ್ರೂ ಅದು ಅಷ್ಟು ಸುಲಭವಾಗಿಲ್ಲ. ಯಾಕಂದ್ರೆ ಮೊದಲನೇದಾಗಿ ನಿಮ್ಗೆ ಹೇಳೋದಾದ್ರೆ ಇದರ ರೀಡಿಸೈನ್, ಅಂದ್ರೆ Tejas MK2 ವಿಮಾನವನ್ನ GE F414 ಎಂಜಿನ್ಗೆ ತಕ್ಕಂತೆ ಡಿಸೈನ್ ಮಾಡಲಾಗಿದೆ. ಹೊಸ ಎಂಜಿನ್ ಬಂದ್ರೆ ವಿಮಾನದ ಏರ್ ಇಂಟೇಕ್, ಸ್ಟ್ರಕ್ಚರಲ್ ಮಾಡಿಫಿಕೇಶನ್ ಮತ್ತು ಫ್ಯೂಸ್ಲೇಜ್ ಜಿಯೋಮೆಟ್ರಿಯನ್ನ ಸಂಪೂರ್ಣವಾಗಿ ಬದಲಾಯಿಸಬೇಕಾಗ್ತದೆ. ಎರಡನೇದಾಗಿ ಥ್ರಸ್ಟ್ ಹೊಂದಾಣಿಕೆ, ಅಂದ್ರೆ GE F414 engine ಸುಮಾರು 98 ಕಿಲೋ ನ್ಯೂಟನ್ ಶಕ್ತಿ ಹೊಂದಿದೆ. ಹಾಗಾಗಿ ಸಫ್ರಾನ್ ಕೂಡ ಅದೇ ಅಥವಾ ಅದಕ್ಕಿಂತ ಹೆಚ್ಚು ಶಕ್ತಿಶಾಲಿ ಎಂಜಿನ್ ಅನ್ನ ನಿರ್ಮಿಸಬೇಕಾಗ್ತದೆ. ಮೂರನೇದಾಗಿ ಟೈಮ್ ಲೈನ್. ಗೆಳೆಯರೆ, ತೇಜಸ್ ಮಾರ್ಕ್ 2 ಮೊದಲ ಹಾರಾಟ 2026ಕ್ಕೆ ನಿಗದಿಪಡಿಸಲಾಗಿದೆ. ಅಂದ್ರೆ ಇನ್ನು ವಿಳಂಬವಾಗುವ ಸಾಧ್ಯತೆ ಇದೆ. ಹೊಸ ಎಂಜಿನ್ ಬಂದ್ರೆ ರೀಡಿಸೈನ್, ವಿಂಡ್ ಟನಲ್ ಟೆಸ್ಟ್ ಮತ್ತು ಹೊಸ ಹಾರಾಟದ ಪ್ರಯೋಗಗಳಿಂದಾಗಿ ಈ ಯೋಜನೆ 2ರಿಂದ 3 ವರ್ಷಗಳಷ್ಟು ಹಿಂದುಳಿಯಬಹುದು. ಹಾಗೇನೆ ಇದರ ಕಾಸ್ಟ್, ಹೊಸ ಎಂಜಿನ್ ಅಂದ್ರೆ ಹೊಸ ಸಂಶೋಧನೆ ಮತ್ತು ಅಭಿವೃದ್ಧಿ ಹಾಗೂ ಇದಕ್ಕೆ ಸರ್ಟಿಫಿಕೇಶನ್ ವೆಚ್ಚವೂ ಕೂಡ ಹೆಚ್ಚಾಗಬಹುದು. ಆದರೆ ಗೆಳೆಯರಲ್ಲಿ, ಭಾರತಕ್ಕೆ ಪ್ರಮುಖ ವಿಷಯ ಈ ಟೈಮ್ ಲೈನ್ ಅಲ್ಲ, ಇದು ಲಿವರೇಜ್ ಅಥವಾ ಮಾತುಕತೆಗಳಲ್ಲಿ ಶಕ್ತಿ ಸಾಧಿಸುವುದು. ಅದಕ್ಕಾಗಿ ಭಾರತದ ನಡೆ ಹೇಳ್ತಾ ಇರುವುದೇನು? ಸೊ ನೋಡಿ ಗೆಳೆಯರೆ, ಈ ನಡೆ ಮೂಲಕ ಭಾರತ ಅಮೆರಿಕಾಗೆ ಎರಡು ಸಂದೇಶಗಳನ್ನ ಕಳಿಸಿದೆ. ಮೊದಲನೆಯದಾಗಿ, ನೀವು ನಮ್ಮನ್ನ ಮೂಲೆಯಲ್ಲಿ ಕೂರಿಸೋದಕ್ಕೆ ಸಾಧ್ಯವಿಲ್ಲ. ನೀವು GE engine ಪೂರೈಕೆಯಲ್ಲಿ ವಿಳಂಬ ಮಾಡಿದರೆ ಭಾರತದ ಬಳಿ ಸಫ್ರಾನ್ ಅನ್ನೋ ಪರ್ಯಾಯವಿದೆ. ಎರಡನೇದಾಗಿ, ಒಪ್ಪಂದದ ನಿಯಮಗಳನ್ನು ನಾವು ನಿರ್ಧರಿಸುತ್ತೇವೆ. ಸಫ್ರಾನ್ ಪ್ರವೇಶದಿಂದಾಗಿ GE ಕಂಪನಿಯು ತಂತ್ರಜ್ಞಾನ ವರ್ಗಾವಣೆ ಮತ್ತು ಬೆಲೆ ನಿಗದಿಪಡಿಸುವ ವಿಷಯದಲ್ಲಿ ಹೆಚ್ಚು ಹೊಂದಿಕೊಳ್ಳುವಂತೆ ಒತ್ತಡಕ್ಕೆ ಸಿಕ್ಕಿದೆ. ಹಾಗೂ ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳುವುದಾದರೆ, ಒಂದು ಫೈಟರ್ ಜೆಟ್ ತನ್ನ ಜೀವಿತಾವಧಿಯಲ್ಲಿ 3ರಿಂದ 5 ಎಂಜಿನ್ಗಳನ್ನು ಬದಲಾಯಿಸುತ್ತದೆ. ಆದ್ದರಿಂದ ಆರಂಭದಲ್ಲಿ ಭಾರತದ GE ಎಂಜಿನ್ನಿಂದ ಉತ್ಪಾದನೆ ಶುರು ಮಾಡಿದರೂ ನಂತರ ದಿನಗಳಲ್ಲಿ ಸಫ್ರಾನ್ ಎಂಜಿನ್ ಅಳವಡಿಸುವುದು ಸಂಪೂರ್ಣವಾಗಿ ಸಾಧ್ಯವಿದೆ. ಗೆಳೆಯರೆ, ಸಫ್ರಾನ್ನೊಂದಿಗಿನ ಈ ಸಂಭಾವ್ಯ ಒಪ್ಪಂದ ಕೇವಲ ಒಂದು ಎಂಜಿನ್ನ ಡೀಲ್ ಅಲ್ಲ, ಇದು ಭಾರತದ ರಕ್ಷಣಾ ಸ್ವಾತಂತ್ರ್ಯ ಅಂದ್ರೆ ಸ್ಟ್ರಾಟಜಿಕ್ ಇಂಡಿಪೆಂಡೆನ್ಸ್ ದತ್ತ ಒಂದು ಮಹತ್ವದ ಹೆಜ್ಜೆ ಆಗಿದೆ. ಸೊ ಇದರಿಂದ ಭಾರತ ಪಾಶ್ಚಿಮಾತ್ಯ ತಂತ್ರಜ್ಞಾನದ ಮೇಲೆ ಅವಲಂಬಿತವಾಗಬೇಕಾಗಿಲ್ಲ ಮತ್ತು ಎಮ್ಕಾ ಹಾಗೂ ನೆಕ್ಸ್ಟ್ ಜನರೇಷನ್ ಫೈಟರ್ ಜೆಟ್ಗಳಿಗಾಗಿ ತನ್ನದೇ ಆದ ಎಂಜಿನ್ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವುದಕ್ಕೆ ಇದು ಸಹಾಯಕಾರಿಯಾಗಲಿದೆ. ಗೆಳೆಯರೇ, ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಅಮೆರಿಕಾ ಫಸ್ಟ್ ನೀತಿ ಮತ್ತು ಅನಿಶ್ಚಿತ ನಿಲುವುಗಳು ಅಮೆರಿಕವನ್ನ ಸಂಪೂರ್ಣವಾಗಿ ನಂಬಲು ಸಾಧ್ಯವಿಲ್ಲ ಅನ್ನೋದನ್ನ ಭಾರತಕ್ಕೆ ಕಲಿಸಿದೆ. ಪ್ರಸ್ತುತ ಭಾರತವು ತನ್ನದೇ ನಿರ್ಧಾರಗಳ ಮೂಲಕ ಜಗತ್ತಿಗೆ ಒಂದು ಸಂದೇಶವನ್ನ ರವಾನಿಸುತ್ತಿದೆ. ಅದು ಏನಂದ್ರೆ, ನಮ್ಮ ಬಳಿ ಇತರೆ ಆಯ್ಕೆಗಳಿವೆ, ನಮ್ಮನ್ನ ಯಾರು ಬ್ಲ್ಯಾಕ್ ಮೇಲ್ ಮಾಡಲು ಸಾಧ್ಯವಿಲ್ಲ ಅನ್ನೋದು. ಹಾಗೂ ಈ ಒಂದು ನಡೆಯಿಂದ ಭಾರತವು ಈ ಅಮೆರಿಕಾಗೆ ನೀವು ವಿಳಂಬ ಮಾಡಿದ್ರೆ ನಾವು ಫ್ರಾನ್ಸ್ಗೆ ಹೋಗುತ್ತೇವೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದೆ. ಗೆಳೆಯರೇ, ಫ್ರಾನ್ಸ್ಗೆ ಅಮೆರಿಕಾದಿಂದ ಆಕಸ್ ಒಪ್ಪಂದದ ಸೇಡು ತೀರಿಸಿಕೊಳ್ಳಲು ಒಂದು ಅವಕಾಶವನ್ನ ಕೊಟ್ಟಿದೆ. ಹಾಗೂ ಇಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಭಾರತವು ತನ್ನ ತಂತ್ರಜ್ಞಾನದ ಸ್ವಾತಂತ್ರ್ಯದ ಹಾದಿಯಲ್ಲಿ ಒಂದು ನಿರ್ಣಾಯಕ ಹೆಜ್ಜೆಯನ್ನಿಟ್ಟಿದೆ. ಇದು ಕೇವಲ ಒಂದು ಎಂಜಿನ ಒಪ್ಪಂದವಲ್ಲ, ಇದು ಭಾರತದ "ಟ್ರಂಪ್ ಕಾರ್ಡ್" ಆಗಿದ್ದು ಎಲ್ಲ ಕಾರ್ಡುಗಳು ನನ್ನ ಬಳಿ ಇವೆ ಅಂತ ಹೇಳುವ ಮೂಲಕ ಈ ಡೊನಾಲ್ಡ್ ಟ್ರಂಪ್ ಅವರ ಅಹಂಕಾರಕ್ಕೆ ದೊಡ್ಡ ಹೊಡೆತವನ್ನ ನೀಡಿದೆ. ಸೊ ಗೆಳೆಯರೆ, ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತವು GE ಜೊತೆ ಮುಂದುವರಿಯಬೇಕೆ ಅಥವಾ ಸಫ್ರಾನ್ಗೆ ಅವಕಾಶ ನೀಡಬೇಕೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.